Hi friends, welcome back to your YouTube channel guys. ಹೆಂಗೆ ಅದಿರಿ ನೀವೆಲ್ಲರೂ? ಸೂಪರ್ ಅದಿರಿ ಅಂತ ಭಾವಿಸ್ತಾ ಬರ್ರಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಶುಕ್ರಿ ಗೌರಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಇನ್ನು ವೈಟ್ ಬ್ಲೌಸ್ ಜೊತೆ ಬಂದೀನಿ. ಇದು ಇನ್ನೂ ಇರಲಿಲ್ಲ ನಮ್ಮ ಹತ್ರ, ಇವಾಗಷ್ಟೇ ಸ್ಟಾಕ್ ಬಂದೈತಿ. ವೈಟ್ ಬ್ಲೌಸ್ ಸಾರಿ ಜೊತೆ ಫ್ರೀ ಆಗಿರುತ್ತೆ. ವಿಡಿಯೋ ಎಂಡ್ವರೆಗೆ ನೋಡಿದ್ರಿ ಅಂತಂದರೆ ಕಲರ್ಸ್ ಯಾವ್ಯಾವ ಅದಾವ ಅಂತ ಎಲ್ಲ ನಿಮಗೂ ಗೊತ್ತಾಗತ್ತೆ. ರುದ್ರಾಕ್ಷಿ ಬಾರ್ಡ್ರ್ ಒಳಗೆ ಕೇಳಾಕತ್ತಿದ್ರಿ ಫ್ರೆಂಡ್ಸ್ ನೀವೆಲ್ಲ. ಸೊ ಯಾವ್ಯಾವ ಕಲರ್ ಎಲ್ಲ ಅದಾವ ತೋರಿಸ್ತೀನಿ. ವೈಟ್ ಬ್ಲೌಸ್ ಫ್ರೀ ಆಗಿರುತ್ತೆ ಇದ್ರ ಜೊತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಅದ್ರ ಮೇಲೆ ಬರುವಂಥ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ಒಂದು ಕಡೆ ಬಿಗ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ ಫ್ರೆಂಡ್ಸ್. ಏನೋ ಡೌಟ್ ಬೇಡ, ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ, ಬುಕ್ಕಿಂಗ್ ಮಾಡ್ಕೊಳ್ಳಿ ಗೈಸ್. ಇಲ್ಲಿ ನೋಡಕತ್ತಿರ್ಬೋದು, ಈ ಕಲರಲ್ಲಿ ಒಂದು ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಈಚ್ ಒಂದು ಸೈಡು, ಒಂದು ಸೈಡು ಬಿಗ್ ಬಾರ್ಡ್ರ್ ಬರುತ್ತೆ. ಸೊ ಕಾಂಬಿನೇಷನ್ ಅಂತೂ ಸಖತ್ತಾಗ್ಯಾವ ಫ್ರೆಂಡ್ಸ್, ಅದರಲ್ಲಿ ಏನು ಡೌಟೇ ಬೇಡ. ನೀವು ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ, ನನಗೂ ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಹೇಳ್ತೀನಿ. ಪಟ್ ಅಂತ ಯಾವಾಗ ಇಡೋ ನೋಡ್ತೀರ ನೋಡ್ರಿ ಫ್ರೆಂಡ್ಸ್, ಅವಾಗ ಸ್ಕ್ರೀನ್ಶಾಟ್ ತೆಗೆದು ಪಟ್ನ ಒಂದೇ ಮಾಡಿರಿ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇನ್ನು ಆನ್ಲೈನ್ ಪೇಮೆಂಟ್ ಆಗಿರುತ್ತೆ ಫ್ರೆಂಡ್ಸ್, ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ರಾಯಲ್ ಬ್ಲೂ ಎಲ್ಲ ಕೇಳಾಕತ್ತಿದ್ರಲ್ಲ, ಎಲ್ಲದ್ರ ಜೊತೆ ಕೂಡ ವೈಟ್ ಬ್ಲೌಸ್ ಫ್ರೀ ಆಗಿನೇ ಇರುತ್ತೆ, don't worry. So rate ಕೂಡ ಕಮ್ಮಿ ಆಗಿರುತ್ತೆ. ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಬಿಗ್ ಬಾರ್ಡ್ರ್ ಬರುತ್ತೆ. ಸಖತ್ ಕಾಂಬಿನೇಷನ್. ಬಾರ್ಡ್ರ್ ನೋಡಕತ್ತಿರ್ಬೋದು, ರುದ್ರಾಕ್ಷಿ ಬಾರ್ಡ್ರ್ ಎಲ್ಲ ಕೇಳಾಕತ್ತಿದ್ರು. ರುದ್ರಾಕ್ಷಿ ಬಾರ್ಡ್ರ್ ಎಲ್ಲ ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಎಂಟು ಕಲರ್ ಬರುತ್ತೆ ಫ್ರೆಂಡ್ಸ್ ಇದರಲ್ಲಿ. ಒಂದು ಕಡೆ ಸ್ಮಾಲ್ ಬಾರ್ಡ್ರು, ಒಂದು ಕಡೆ ಬಿಗ್ ಬಾರ್ಡ್ರು ಇದೆ ನೋಡಿ ಫ್ರೆಂಡ್ಸ್, ಸಖತ್ತಾಗೈತೆ ಕಲರ್. ಒಂದು ಓಪನ್ ಮಾಡಿ ತೋರಿಸ್ತೀನಿ. ಲೆಂತಿಗೆ ಕೂಡ ಅಷ್ಟೇ ಪರ್ಫೆಕ್ಟ್. ಎಷ್ಟು ಹೈಟ್ ಇದ್ದವ್ರು ಕೂಡ, ಹೈಟ್ ನೋಡಕತ್ತಿರ್ಬೋದು, ಎಷ್ಟು ಹೈಟ್ ಇದ್ದವ್ರು ಕೂಡ ನೀವು ಆರಾಮ್ಸೆ ಉಟ್ಕೋಬೋದು. ಇದು ಸರಕ್ ಪಾರ್ಟ್ ಬರುತ್ತೆ ಫ್ರೆಂಡ್ಸ್, ರನ್ನಿಂಗ್ ಬ್ಲೌಸ್ ಬರುತ್ತೆ. ಬೇಕು ಅಂದರೆ ಪಟ್ಟ ಪಟ್ಟ ಅಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ, ನೀವು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹೋಲ್ಸೇಲ್ ಕೂಡ ನಮ್ಮ ಹತ್ರ ಕೇಳ್ಬೋದು, ಹೋಲ್ಸೇಲಾಗಿ ಕೂಡ ಕೊಡ್ತೀವಿ. ಸೊ ಹೋಲ್ಸೇಲ್ ಬಟ್ಟೆ ಮನೆಯಾಗ ಏನಾರ ಮಾರ್ತೀನಿ ಅಂತಂದ್ರೆ ಅದೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಕಾಲ್ ಆದರೂ ಮಾಡ್ಬೋದು, ಮೆಸೇಜ್ ಆದರೂ ಮಾಡ್ಬೋದು. ಹೋಲ್ಸೇಲಿಗೂ ಕೂಡ ನಾವು ಕೊಡ್ತೀವಿ. ರೀಟೇಲ್ ಆದರೆ ಇದರಲ್ಲಿ ಒಂದೊಂದು.